ಜಿಂದಾಬಾದ್ ಜಿಂದಾಬಾದ್. ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು. ಜಿಂದಾಬಾದ್ ಜಿಂದಾಬಾದ್. ಸ್ನೇಹಿತರೆ, ಇವತ್ತು ಭಾರತ ದೇಶದ ಕೇಂದ್ರ ದೆಹಲಿಯಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು 27 ವರ್ಷಗಳಿಂದ ಒಂದು ಕನಸಿತ್ತು ಭಾರತೀಯ ಜನತಾ ಪಕ್ಷಕ್ಕೆ. ದೆಹಲಿಯಲ್ಲಿ ಗೆಲ್ಲೋ ಮುಖಾಂತರ ಏನು BJPನ ಸರ್ವವ್ಯಾಪಿ ಸರ್ವಸ್ಪರ್ಶಿ ಮಾಡಬೇಕಂತ ಮೋದಿಜಿಯವರ ಕಲ್ಪನೆ, JP Nadda ಅವರ ಕಲ್ಪನೆ, ಅಮಿತ್ ಶಾ ಅವರ ಕಲ್ಪನೆ ಇದ್ದಿತ್ತು. ಅದನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ನೇತಾರರು ಇವತ್ತು ಕನಸನ್ನ ನನಸು ಮಾಡೋ ಮುಖಾಂತರ 46 ಕ್ಷೇತ್ರಗಳು ಗೆಲ್ಲೋ ಮುಖಾಂತರ ಇಡೀ ಪ್ರಪಂಚಕ್ಕೆ ಭಾರತೀಯ ಜನತಾ ಪಕ್ಷದ ಶಕ್ತಿ ಏನಂತ ತೋರಿಸ್ಕೊಟ್ಟಿದ್ದಾರೆ. ಏನು ಮೋದಿಯವರ ಅಭಿವೃದ್ಧಿ ಕಾರ್ಯಗಳು ಇವತ್ತು ದೆಹಲಿಯಲ್ಲಿ ಗೆಲ್ಲೋ ಮುಖಾಂತರ ಇಡೀ ಭಾರತ ದೇಶದ ಕಾರ್ಯಕರ್ತರಿಗೆ, ನಾಯಕರಿಗೆ ಒಂದು ಉತ್ಸಾಹನ ಕೊಟ್ಟಿದ್ದಾರೆ. ಆ ಉತ್ಸಾಹ ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಪಸರಿಸಿ ಕರ್ನಾಟಕದಲ್ಲಿ ಕೂಡ ಮುಂದಿನ ದಿವಸಗಳು 2028ಕ್ಕೆ ಕರ್ನಾಟಕದಲ್ಲಿ 150 ಸ್ಥಾನ ಬರೋ ಮುಖಾಂತರ, ಕೋಲಾರದಲ್ಲಿ ಕೂಡ 6 ಕ್ಷೇತ್ರಗಳಿಂದ 6 ಕ್ಷೇತ್ರಗಳು ಗೆಲ್ಲೋ ಮುಖಾಂತರ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಮತ್ತೆ ತಮ್ಮ ವಿಜಯ ಪತಾಕೆ ಹಾರಿಸ್ತದೆ. ಇವತ್ತು ಇಡೀ ಭಾರತ ದೇಶದ ಕಾರ್ಯಕರ್ತರಿಗೆ ಇವತ್ತು ವಿಜಯೋತ್ಸವದ ದಿನ, ಈ ಒಂದು ಬರೆದಿರುವಂತಹ ಒಂದು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಕಾರಣಕ್ಕೆ ಇವತ್ತು ಕೋಲಾರ ಜಿಲ್ಲಾ BJP ವತಿಯಿಂದ ವಿಜೃಂಭಣೆಯಿಂದ ವಿಜಯೋತ್ಸವ ಮಾಡಿ ಎಲ್ಲ ಕಾರ್ಯಕರ್ತರು ಮುಂದೆ ಬರುವಂತ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಾವು ಸನ್ನದ್ಧರಾಗಿದ್ದೀರಿ. ನಮಗೆ ಈ ಉತ್ಸಾಹವನ್ನ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಆ ಉತ್ಸಾಹ ತಕ್ಕಂಗೆ ನಾವು ಕೆಲಸ ಮಾಡಿ ಕೋಲಾರದವರು ಕೂಡ ವಿಜಯ ಪತಾಕೆ ಹಾರಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ ಜಿಂದಾಬಾದ್.